ಫ್ರೆಂಡ್ಸ್, ನೈಟ್ ಊಟಕ್ಕೆ ಶಿವ ಬರ್ತಾರಂತೆ, ಅದಕ್ಕೆ ಈ ಥರ ಮಾಡಿಡ್ತಾ ಇದ್ದೀನಿ.
ಫ್ರೆಂಡ್ಸ್, ನಮ್ಮ ಯಜಮಾನ್ರು ಹೊರಗಡೆ ಕರ್ಕೊಂಡು ಹೋಗು ಅಂದ್ರೆ ಟೆರಸ್ ಮೇಲೆ ಕರ್ಕೊಂಡು ಬಂದಾರೆ.
ನಮ್ದು anniversary ಇದೆ. ನಮ್ಮ ಕೊರೋನಾ ಮದುವೆ ಬೇರೆ ಫ್ರೆಂಡ್ಸ್, ಯಾರು ಆ ಥರ ಮದುವೆ ಆಗೋಕೆ ಹೋಗ್ಬೇಡಿ. ಯಾಕಂತಂದ್ರೆ ಮದುವೆ ಅಂತ ಆದ್ರೆ ಒಂದು ಲೈಫ್ ಟೈಮ್ ಜ್ಞಾಪಕ ಇರಬೇಕು. ಚೆನ್ನಾಗಿ ಮದುವೆ ಆಗಿ ಎಲ್ಲ.
Thank you.
Hi guys, welcome back to my YouTube channel. ನಾನು ಇವತ್ತು 2 ದಿನದ ವ್ಲಾಗ್ನ ನಿಮಗೆ ಶೇರ್ ಮಾಡ್ತೀನಿ. ಯಾಕಂತಂದರೆ ಫಸ್ಟ್ನೇ ದಿನ ಸ್ವಲ್ಪ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಬೆಳಗ್ಗೆ ತಿಂಡಿ ಹೋಟೆಲ್ನಲ್ಲೇ ತರಿಸಿದ್ದೆ. ಬಟ್ಟೆ ಜಾಸ್ತಿ ಒಗೆಯೋದಿತ್ತು, ಅದರಿಂದ ಒಂದು ಸ್ವಲ್ಪ ಒಗ್ದಾಕ್ಬಿಟ್ಟು ನನ್ನ ಮಗ ಮಲಗಿದ್ದಾಗಲೇ ಅಡುಗೆ ಮಾಡಿಕೊಂಡೆ. ಅದಾದಮೇಲೆ ನನ್ನ ಮಗ ನಾನು ಇಬ್ಬರೂ ಊಟ ಮಾಡ್ಕೊಂಡ್ವಿ. ಮಧ್ಯಾಹ್ನ ಒಗ್ಗರಣೆನೂ ಹಾಕಿರಲಿಲ್ಲ ಸಾಂಬಾರಿಗೆ, ಆದರೂ ಹೊಟ್ಟೆ ಕಾಯ್ತಿರ್ಲಿಲ್ಲ ಅದಕ್ಕೆ. ಇನ್ನು ಸಂಜೆ ನಮ್ಮ ಮನೆಯವ್ರು ಬಂದಮೇಲೆ ಕಾಫಿ ಮಾಡಿದ್ದೆ. ಅದ್ರ ಜೊತೆಗೆ ನಮ್ಮ ಮನೆಯವ್ರು ಗೋಬಿ ತೊಗೊಂಬಂದಿದ್ರು. ಹಂಗೆ ಕುಡಿಬೇಕು ಅಂದರು, ಅದಕ್ಕೆ ಮಾಡ್ಕೊಂಡು ತೊಗೊಂಬಂದಿದ್ದೆ ಟೆರೆಸ್ ಮೇಲೆ.
ಫ್ರೆಂಡ್ಸ್, ನಮ್ಮ ಯಜಮಾನ್ರು ಹೊರಗಡೆ ಕರ್ಕೊಂಡು ಹೋಗು ಅಂದ್ರೆ ಟೆರಸ್ ಮೇಲೆ ಕರ್ಕೊಂಡು ಬಂದಾರೆ.
ಇದು ಯಾವ್ದು ನಂದು?
ಅದು.
ಇನ್ನು ಕಾಫಿ ಎಲ್ಲ ಕುಡಿದು ಮಧ್ಯಾಹ್ನ ನೈಟ್ ಊಟಕ್ಕಿನ್ನ ಅಡುಗೆ ಮಾಡ್ಕೊಳ್ಳೋಣ ಅಂತ ಬಂದೆ. ಸ್ವಲ್ಪ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ನೈಟ್ ಊಟಕ್ಕೆ ಇನ್ನೇನು ಸಾಂಬಾರು ಇತ್ತಲ್ಲ, ನುಗ್ಗೆಕಾಯಿ ಸಾಂಬಾರು, ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಮುದ್ದೆ ಮತ್ತು ರೈಸ್ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ಒಗ್ಗರಣೆ ಎಲ್ಲ ಹಾಕೋದಕ್ಕೆ ಟೈಮ್ ಇರಲಿಲ್ಲ, ಜಾಸ್ತಿ ಬಟ್ಟೆ ಇದ್ದಿದ್ದರಿಂದ. ಇವಾಗ ಎಲ್ಲ ಸಾಂಬಾರೆಲ್ಲ ರೆಡಿ ಮಾಡಿಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ವಾಷಿಂಗ್ ಮಿಷಿನ್ ಬೇರೆ ಕೈ ಕೊಟ್ಬಿಟ್ಟೈತೆ ಫ್ರೆಂಡ್ಸ್. 1 ವೀಕ್ ಬಟ್ಟೆ ಪೂರ್ತಿ ಒಗೆಯೋ ಅಷ್ಟೊತ್ತಿಗೆ ಫುಲ್ ಸಾಕಾಗೋಯ್ತು ನನಗಂತೂ. ವ್ಲಾಗ್ಸ್ ಮಾಡೋಕ್ಕೆ ಆಗಲಿಲ್ಲ ಇವತ್ತು. ಅದರಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ನನ್ನ ಮಗ ಊಟಕ್ಕೆ ನಾನು ಈರುಳ್ಳಿ ಹಾಕ್ತೀನಿ ಅಂತ ಹಾಕ್ತಾಯಿದ್ದಾನೆ ಫ್ರೆಂಡ್ಸ್.
ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಹಂಗೆ ಒಂದು ವಿಡಿಯೋ ಮಾಡಿಕೊಂಡೆ. ಸ್ವಲ್ಪ ರೈಸ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಅದರಿಂದ ನೈಟು ಆ ಥರ ಪೂರ್ತಿ ಊಟ ಖಾಲಿ ಮಾಡಿಬಿಟ್ಟು ಮಡಗಬಾರ್ದಂತೆ, ಅದಕ್ಕೆ ಸ್ವಲ್ಪ ಅವಲಕ್ಕಿ ನೆನೆಸ್ಬಿಟ್ಟು ಅದಕ್ಕೆ ಸಕ್ಕರೆ ಹಾಕ್ಬಿಟ್ಟು ಮಡಗ್ತಾಯಿದ್ದೀನಿ. ನೈಟು ಶಿವ ಬರ್ತಾರಂತೆ ಫ್ರೆಂಡ್ಸ್ ಊಟಕ್ಕೆ, ಅದಕ್ಕೆ ನನಗೂ ಗೊತ್ತಿಲ್ಲ, ನಮ್ಮೂರಲ್ಲೆಲ್ಲ ಹಂಗಂತ ಅಂತಿದ್ರು ಫ್ರೆಂಡ್ಸ್. ಅದಕ್ಕೆ ನೈಟ್ ಹೊತ್ತು ನಾನು ಊಟ ಪೂರ್ತಿ ಖಾಲಿ ಮಾಡಲ್ಲ, ಹಿಂಗೆ ಒಂದು ಸ್ವಲ್ಪನಾದರೂ ಎತ್ತಿಡ್ತೀನಿ, ಇಲ್ಲ ಅಂತಂದರೆ ಈ ಥರ ಅವಲಕ್ಕಿಗೆ ಸಕ್ಕರೆ ಹಾಕ್ಬಿಟ್ಟು ಮಡಗ್ಬಿಡ್ತೀನಿ.
ಅದಾದಮೇಲೆ ಇನ್ನೇನು ನಿದ್ದೆ ಮಾಡೋದು ಅಂತ ಬರ್ತಿದ್ದೆ. ನನ್ನ ಮಗ ಹಿಂಗೆ ನಿಂತಿದ್ದ, ಅದಕ್ಕೆ ಒಂದು ವಿಡಿಯೋ ಮಾಡಿಕೊಂಡೆ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಮ್ಮ ಮನೆಯವರು ಬಟ್ಟೆ ಎಲ್ಲ ಆಚೆ ಎತ್ತಿಟ್ಬಿಟ್ಟು ಸ್ನಾನ ಮಾಡೋದಕ್ಕೆ ಅಂತ ಎತ್ತಿಟ್ಟಿದ್ರು, ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಂಡೆ. ಹಿಂಗೆ ಇಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ ತೋರ್ಸೋಕ್ಕೆ ಫ್ರೆಂಡ್ಸ್. <laughs> ನನ್ನ ಮಗಂಗೆ ಕ್ಯಾರೆಟ್ ಬೇಕಿತ್ತಂತೆ, ಅದಕ್ಕೆ ಕಟ್ ಮಾಡಿಕೊಟ್ಟೆ. ಒಂದು thanks ಹೇಳಿಲ್ಲ ಫ್ರೆಂಡ್ಸ್, ಹಂಗೆ ಹೋಯ್ತಿದ್ದ. Thanks ಆದರೂ ಹೇಳೋ ಅಂತಂದರೆ ಆಮೇಲೆ ಹೇಳ್ದ, ಸರಿ ಆಯಿತು ಅಂತ ಕೊಟ್ಬಿಟ್ಟು ಕಳಿಸ್ದೆ.
ಮಧ್ಯಾಹ್ನ ಅಲ್ಲ ಫ್ರೆಂಡ್ಸ್, ಅಲ್ಲೇ ಸಾಯಂಕಾಲ ಆಗ್ಬಿಟ್ಟಿದೆ, 4 ಗಂಟೆ 4:30 ಆಗಿರ್ಬೋದು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 2 ದಿನದಿಂದ ವ್ಲಾಗ್ ಮಾಡೋದಕ್ಕಾಗಿರ್ಲಿಲ್ಲ, ಸ್ವಲ್ಪ ಮನೇಲಿ ಕೆಲಸ ಜಾಸ್ತಿ ಇದ್ರಿಂದ ವಾಷಿಂಗ್ ಮಿಷಿನ್ ಬೇರೆ ಕೈ ಕೊಟ್ಬಿಟ್ಟು.
ಒಂದು ವೀಕ್ ಪೂರ್ತಿ ಬಟ್ಟೆ ಒಗ್ದಿರ್ಲಿಲ್ವಲ್ಲ, ಅದೆಲ್ಲ ಒಂದೇ ಸಲ ನಿನ್ನೆ ಎಲ್ಲ ಒಗ್ದಾಕ್ತೆ. ಮನೆಯೆಲ್ಲ ಸ್ವಲ್ಪ ಮನೆ ಕ್ಲೀನ್ ಮಾಡೋದಿತ್ತು, ಅದರಿಂದ ಡೈಲಿ ವ್ಲಾಗ್ ಮಾಡೋದಕ್ಕೆ ಆಗಿರ್ಲಿಲ್ಲ. ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಸಂಜೆ ಸ್ನ್ಯಾಕ್ಸಿಗೆ ಸ್ವಲ್ಪ ಮಶ್ರೂಮ್ ಏನಾದರೂ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಟೀ ಜೊತೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದ್ರೆ ಮಶ್ರೂಮ್ನ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ, ಅದನ್ನ ಸ್ವಲ್ಪ ಚಪಾತಿಗೆ ಏನಾದರೂ ಪಲ್ಯ ಥರ ಮಾಡ್ಕೊಂಡ್ಬಿಡ್ತೀನಿ. ಮತ್ತೆ ಈ ಮಂತ್ ನಮ್ದು 24th anniversary ಇದೆ. ನನ್ನ ಗಂಡ ವಿಶ್ ಮಾಡ್ತಾರೆ ಇಲ್ವೋ ನೋಡ್ಬೇಕು, ಯಾಕಂತಂದ್ರೆ ನಂದು ಬರ್ತಡೇನೆ ಅವ್ರಿಗೆ ಜ್ಞಾಪಕ ಇಲ್ಲ, ಮರ್ತ್ಬಿಟ್ಟಿದ್ರು. ಅದರಿಂದ ನೋಡ್ಬೇಕು ಅವ್ರಿಗೆ ಜ್ಞಾಪಿಸ್ಕೊಂತಾರೋ ಇಲ್ಲ ನಾನೇ ಜ್ಞಾಪಿಸ್ಬೇಕೋ ಏನೋ ಗೊತ್ತಿಲ್ಲ. ಅಲ್ಲ ಅವರು ಒಂದು 3 ಇಯರ್ಸ್, ಒಂದು 2-3 ಇಯರ್ಸ್ ನಂಗೆ ವಿಶ್ ಮಾಡಿಲ್ಲ, 2 ಇಯರ್ಸ್ ಈಗ ಫೋರ್ತು. ನೋಡ್ಬೇಕು, ಯಾಕಂದ್ರೆ ಅವರು ಪ್ರತಿ ವರ್ಷ ಮರ್ತ್ಬಿಡ್ತಾರೆ, anniversary ಅಂತ ಜ್ಞಾಪಿಸ್ಕೊಳ್ಳೋದೇ ಇಲ್ಲ. ಈ ವಿಡಿಯೋ ನೋಡಿದ್ರೆ ಖಂಡಿತ ಅವ್ರು ಜ್ಞಾಪಿಸ್ಕೊಂತಾರೆ, ನೋಡಿಲ್ಲ ಅಂದ್ರೆ ನೋಡ್ಬೇಕು ವಿಶ್ ಮಾಡ್ತಾರಾ ಇಲ್ವಾ, ಇಲ್ಲ ನಾನು ಹೇಳ್ಬೇಕಾಗುತ್ತೆ ಏನೋ ಅಂತ. ಈ ಲಾಸ್ಟ್ ಟೈಮ್ ಎಲ್ಲ ಅವರು ನನ್ಗೆ anniversary wish ಮಾಡಿಲ್ಲ ಅಂತ ನಂಗೆ ಬೇಜಾರ್ ಮಾಡ್ಕೊಂಡಿದ್ದೆ. ಮತ್ತೆ ನಾನು ವಿಶ್ ಮಾಡಿರ್ಲಿಲ್ಲ, ಇಷ್ಟೊತ್ತಿಗೆ ಜ್ಞಾಪಿಸ್ಕೊಂತಾರೆ ನೋಡೋಣ ಅಂತ. ಆಮೇಲೆ ಬಟ್ ಈಗ ಆ ಥರ ಮಾಡೋದಿಲ್ಲ. ಸ್ವಲ್ಪ ಇವಾಗ ವರ್ಕ್ ಟೆನ್ಷನ್ ಜಾಸ್ತಿ, ಕೆಲಸದೆಲ್ಲ ಜಾಸ್ತಿ ಟೆನ್ಷನ್ ಇರೋದ್ರಿಂದ ಅವ್ರಿಗೆ ನಾನೇ ಹೇಳ್ಬಿಡ್ತೀನಿ, ಅವ್ರು ಏನಾದ್ರು ಮರ್ತಿದ್ರೆ ಈ ಸಲ ಇವತ್ತು ನಮ್ದು anniversary wish ಮಾಡಪ್ಪ ಅಂತನ. ನೋಡ್ಬೇಕು ಫ್ರೆಂಡ್ಸ್, ವಿಶ್ ಮಾಡ್ತಾರಾ ಇಲ್ವಾ ಅಂತ. ನನ್ನ ಬರ್ತಡೇ ಕೂಡ ನಾನೇ ಜ್ಞಾಪಿಸಿ ಅವ್ರಿಗೆ ವಿಶ್ ಮಾಡು ಇವತ್ತು ನನ್ನ ಬರ್ತಡೇ ಅಂತ ಹೇಳಿ ಜ್ಞಾಪಿಸಿದ್ದೆ. ಅದರಿಂದ ಆನಿವರ್ಸರಿನೂ ಜ್ಞಾಪಕ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಮೇ ಬಿ ಮರ್ತ್ಬಿಟ್ಟಿರ್ತಾರೆ. ನೋಡ್ಬೇಕು ಜ್ಞಾಪಿಸ್ಕೊಂತಾರ ಇಲ್ವ ಅಂತ. ಈ ವಿಡಿಯೋ ನೋಡಿದ್ರೆ ಖಂಡಿತ ಅವರು ಜ್ಞಾಪಿಸ್ಕೊಂಡೇ ಜ್ಞಾಪಿಸ್ಕೊಂತಾರೆ, ನೋಡ್ಲಿಲ್ಲ ಅಂತಂದ್ರೆ ಗೊತ್ತಾಗೋದಿಲ್ಲ. ನೋಡ್ಬೇಕು ಯಾವ ಥರ ಆಗುತ್ತೋ ಏನೋ, ಇಲ್ಲ ನಾನೇ ಹೇಳ್ಬೇಕಾಗುತ್ತೋ ಏನೋ ಅಂತ. ಇವಾಗ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿತೀನಿ ಫ್ರೆಂಡ್ಸ್. ಟೀ ಮಾಡಲ್ಲ, ಕಾಫಿ ಮಾಡ್ತೀನಿ ಫ್ರೆಂಡ್ಸ್. ನಿಮಗೆ ಗೊತ್ತೇ ಇರುತ್ತೆ ಆಲ್ಮೋಸ್ಟ್ ನಾನು ಟೀ ಜಾಸ್ತಿ ಕುಡಿಯೋಕೆ ಇಷ್ಟಪಡಲ್ಲ ಅಂತ, ಯಾಕಂದ್ರೆ ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ಬಿಡ್ತೈತೆ ಈಗ ಸ್ವಲ್ಪ. ಇವಾಗ ನಾನು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದಾಗಿಂದ ಸ್ವಲ್ಪ ಯಾಕೋ ಆಗ್ತಾ ಇಲ್ಲ, ಮುಂಚೆ ಥರ ಊಟ ಎಲ್ಲ ಜಾಸ್ತಿ ತಿಂತಾ ಇಲ್ವಲ್ಲ, ಅದರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ ಅಷ್ಟೇನೆ. ಅದಕ್ಕೆ ಸ್ವಲ್ಪ ಟೀ ಎಲ್ಲ ಅವಾಯ್ಡ್ ಮಾಡಿ ಕಾಫಿ ಮಾತ್ರ ಕುಡಿತಾ ಇದ್ದೀನಿ. ಕಾಫಿನೂ ಜಾಸ್ತಿ ಕುಡಿಯಲ್ಲ, 2 ಟೈಮ್ ಡೈಲಿ 2 ಟೈಮ್ ಕುಡಿತೀನಿ, ಇಲ್ಲ 1 ಟೈಮ್ ಸಂಜೆ 1 ಟೈಮ್ ಕುಡಿತೀನಿ ಅಷ್ಟೇನೆ. ಜಾಸ್ತಿ ಎಲ್ಲ ಅಡಿಕ್ಟ್ ಆಗಿಲ್ಲ ಫ್ರೆಂಡ್ಸ್. ಸಂಜೆ ಸ್ನ್ಯಾಕ್ಸ್ಗೆ ಕ್ಯಾಪ್ಸಿಕಮ್ ಬಜ್ಜಿ ಮತ್ತೆ ಕಾಫಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ರೆಸಿಪಿ ಶೇರ್ ಮಾಡಿದ್ದೀನಿ, ಅದರಿಂದ ಇವಾಗ ಮಾಡ್ತಾ ಇಲ್ಲ, ಸುಮ್ಮನೆ ಮಾಡ್ಕೊಂಡ್ ತಿಂತಾ ಇದ್ದೀನಿ ಅಷ್ಟೇ. ಬಜ್ಜಿ, ಬಿಸ್ಕೆಟ್, ಕಾಫಿ ರೆಡಿ. ಇದೆಲ್ಲ ಫಿನಿಶ್ ಮಾಡೋದು ಇವಾಗ ನಾನು. ಫ್ರೆಂಡ್ಸ್, ಟೈಮ್ ಆಗಲೇ 7:30 ಆಗ್ಬಿಟ್ಟೈತೆ. ನಮ್ಮ ಮನೇಲಿ ಇನ್ನೂ ಬಂದೇ ಇಲ್ಲ. ಅವ್ರು ಇಷ್ಟೊತ್ತು ಆಗಿ ಬರಲಿಲ್ಲ ಅಂದ್ರೆ ನಮಗಂತೂ ಬೇಜಾರಾಗ್ತಾ ಇರುತ್ತೆ. ಅದಕ್ಕೆ ನೋಡೋಣ, ಅವ್ರು ಬರೋಷ್ಟೊತ್ತು ಆದಷ್ಟು ಅಡುಗೆ ಬೇಗ ಮಾಡ್ಕೊಂತೀನಿ. ಸಾಂಬಾರ್ ಆಗಿದೆ, ರೈಸ್ ಆಗಿದೆ, ಇನ್ನು ಚಪಾತಿ ಮಶ್ರೂಮ್ ಗ್ರೇವಿ ಒಂದು ಮಾಡ್ಕೊತೀನಿ. ಮಾಡ್ಕೊಂಡು ಕಡಲೆ ಹಿಟ್ಟು ಬೋಂಡ ಮಾಡ್ಬೇಕಂತ ಫೋನ್ ಮಾಡಿದ್ರು ಅಂತ ಬೋಂಡ ಮಾಡ್ಕೊಂತೀನಿ ಫ್ರೆಂಡ್ಸ್. ಇದು ನನ್ನ ಸುಪುತ್ರ ನೋಡಿ, ಬಾಯಿ ತುಂಬ ಕ್ಯಾರೆಟ್ ತುಂಬ್ಕೊಂಡವನೆ. ಮಶ್ರೂಮ್ ಗ್ರೇವಿಗೆ ಏನೇನೆಲ್ಲ ತಗೊಂಡಿದ್ದೀನಿ ಐಟಮ್ ಅಂತ ತೋರಿಸ್ತೀನಿ ಬನ್ನಿ.
ಫ್ರೆಂಡ್ಸ್, ಇಲ್ಲಿ ಟೊಮೊಟೊ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಪೆಪ್ಪರು, ಉಪ್ಪು ಮತ್ತು ಖಾರದ ಪುಡಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಗುತ್ತೆ. ಮತ್ತು ಮಶ್ರೂಮ್ ಹಾಕ್ಕೊಂಡು.
ಫ್ರೆಂಡ್ಸ್, ಅದೆಲ್ಲ ಇನ್ನೇನು ಫ್ರೈ ಮಾಡ್ಕೊಳ್ಳೋದು ಅಷ್ಟೇ. ಅದಕ್ಕೆ ಅದೆಲ್ಲ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ನಮ್ಮ ಮನೆಯವ್ರು ಬೇರೆ ಬಂದ ತಕ್ಷಣ ಹಶ್ವು ಅಂತ ಅಂತಾಯಿದ್ರು. ಅದರಿಂದ ಇನ್ನೂ ಚಪಾತಿ ಬೇರೆ ಮಾಡಿರಲಿಲ್ಲ, ಬೋಂಡ ಬೇರೆ ಮಾಡಬೇಕಿತ್ತು. ಅದಕ್ಕೆ ವಿಡಿಯೋ ಏನು ಮಾಡ್ಕೊಂಡಿಲ್ಲ, ಸುಮ್ಮನೆ ಇಷ್ಟು ಮಾತ್ರ ವಿಡಿಯೋ ಮಾಡಿದ್ದೀನಿ. ಇನ್ನೇನು ಅನ್ನ ಸಾಂಬಾರೆಲ್ಲ ಆಗಿತ್ತು, ಚಪಾತಿ ಒಂದು ಮಾಡಬೇಕಿತ್ತು, ಗ್ರೇವಿ ಕೂಡ ರೆಡಿಯಾಗಿತ್ತು. ಇನ್ನು ನಮ್ಮ ಮನೆಯವ್ರಿಗೆ ಅಡುಗೆ ಮಾಡಾದ್ಮೇಲೆ ಊಟ ಕೊಡೋಣ ಅಂತ ಹೋಯ್ತಾಯಿದ್ದೆ ಫ್ರೆಂಡ್ಸ್, ಹಾಗೆ ವಿಡಿಯೋ ಮಾಡಿಕೊಂಡೆ.
Thank you.
ಇನ್ನು ನಮ್ಮ ಮನೆಯವ್ರಿಗೆ ಊಟ ಕೊಟ್ಟಾದಮೇಲೆ ಇದು ನನ್ನ ಮಗಂಗೆ ಕೊಡ್ತಾಯಿದ್ದೀನಿ. ನನ್ನ ಮಗ ನೋಡಿದ್ರೆ ನನಗೆ ಫೋನ್ ಬೇಕು ಅಂತ ಅಂತವನೆ. ಊಟ ಬೇಡ, ಫೋನ್ ಬೇಡ, ಫೋನ್ ಬೇಕು ಅಂತ ಅಂತವನೆ. ಎಷ್ಟು ಕೊಬ್ಬು ಗೊತ್ತಾ ಫ್ರೆಂಡ್ಸ್ ಇವನಿಗೆ. ಊಟನೇ ತಿನ್ನಲ್ಲ ಫೋನ್ ಇಲ್ಲ ಅಂದರೆ.
ಚಕ್ರ ಬಲ ಹಾಕೋ.
ಇವನಿಗೆ ಊಟ ತಿನ್ಸೋದೇ ದೊಡ್ಡ ತಲೆನೋವು ಫ್ರೆಂಡ್ಸ್. ಊಟನೇ ತಿನ್ನಲ್ಲ ಅಂತ ಅಂತಾನೆ. ಇವನಿಗೆ ಊಟ ತಿನ್ನಿಸ್ಬೇಕು ಅಂದರೆ ಏನಿಲ್ಲ ಅಂದರೂ 1 ಅವರ್ ಹಿಡಿಯುತ್ತೆ. ನಿಧಾನಕ್ಕೆ ತಿನ್ನಿಸ್ಬೇಕು. ಅವ್ನಿಗೆ ಆಟ ಆಡಿಸ್ಕೊಂಡು ಆಟ ಆಡಿಸ್ಕೊಂಡು ಫೋನ್ ನೋಡ್ಕೊಂಡು ನಿಧಾನಕ್ಕೆ ತಿಂತಾನೆ. ಇನ್ನು ಅವರು ಊಟ ಮಾಡಾದಮೇಲೆ ನಾನು ಊಟ ಮಾಡ್ಕೊತೀನಿ. ಸಂಜೆ ಸ್ವಲ್ಪ ಬಜ್ಜಿ ತಿಂದಿದ್ನಲ್ಲ, ಅದರಿಂದ ನನಗೂ ಜಾಸ್ತಿ ಹಶ್ವಿರಲಿಲ್ಲ. ಅದಕ್ಕೆ ಒಂದು ಚಪಾತಿ ಹಾಕ್ಕೊಂಡಿದ್ದೀನಿ, 2 ಬೋಂಡ 3 ಬೋಂಡ, ಒಂದು ಸ್ವಲ್ಪ ಪಲ್ಯ ಇದ್ದಿದ್ದೆಲ್ಲ ಹಾಕೊಂಬಿಟ್ಟೆ ಫ್ರೆಂಡ್ಸ್, ವೇಸ್ಟ್ ಆಗುತ್ತೆ ಅಂತ. ಇನ್ನು ಅವ್ರ ಆಫೀಸಲ್ಲಿ ಕೊಟ್ಟಿದ್ರಂತೆ ಫ್ರೆಂಡ್ಸ್ ಇದನ್ನು, ಎನರ್ಜಿಯಾಗಿರಲಿ ಅಂತ ಗ್ಲೂಕೋಸ್ ಕೊಟ್ಟವ್ರೆ, ಅವಾಗವಾಗ ತಿಂತಾಯಿರ್ರಿ ಅಂತ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.